ನಾನು ಫಸ್ಟ್ ಮಂತ್ರಿ ಆಗಿದ್ದಾಗ ನಾನು ಇಲಾಖೆಗಳದೆಲ್ಲ ನೋಡ್ತಾ ಇದ್ದೆ. ಕೊನೆಗೆ ನಮ್ಮ ಇಲಾಖೆದು ಪರ್ಫಾರ್ಮೆನ್ಸ್ಗಳೆಲ್ಲ ಬಂದಾಗ ನೀವು ಮಂತ್ರಿಗಳಾಗಿದ್ದಿರಲ್ಲ, ಕೊನೆಗೆ ನಮ್ಗೆ ಗೊತ್ತಾಗ್ತಾ ಇದ್ದಿದ್ದು, ಮಂತ್ರಿ ಸ್ಟಾರ್ಟಿಂಗಲ್ಲಿ ಗೊತ್ತಾಗ್ತಾ, ಕೊನೆ ಎಂಡ್ ಬಂದು ಸಿ ಎಂ ಕರೆದಾಗ ಹೇಳ್ತಾ ಇದ್ರು, ಏ ಏನ್ರಿ ಮಾಡಿದಿರಾ ಇಷ್ಟು ದುಡ್ಡು ಕೊಟ್ಟಿದ್ದೀರಿ ಅಂತ, ಏನ್ರಿ ಮಾಡಿದಿರಾ ಇಷ್ಟು ನಿಮ್ಮ ಇಲಾಖೆಗೆ ಹೆಲ್ತ್ಗೆ ಎರಡ್ ಸಾವಿರ ಕೋಟಿ ಕೊಟ್ಟಿದ್ದೀರಿ ಅಂತ. ನೀವು ಅವಾಗ ಕರೆದು ಎಲ್ಲ ಕೇಳಿದ್ರೆ ಏನೂ ಖರ್ಚು ಮಾಡಿರಲ್ಲ ಒಂದ್ ಸಾವಿರ ಕೋಟಿ. ಕೊನೆಯಲ್ಲಿ ಹೇಳ್ತಾರೆ, that is the technology of the finance department, that is the greatness of the finance department. ಅವ್ರಿಗೆ ಗೊತ್ತಿದೆ ಎಲ್ಲಿ ಕೊಟ್ರೆ ಇದು ಖರ್ಚಾಗಲ್ಲ, ಅಲ್ಲಿನ ಸ್ಟೋರ್ ಸ್ಟೋರ್ ಮಾಡ್ತಾರೆ ಎಲ್ಲ, ಅದನ್ನ ಸ್ಟೋರ್ ಮಾಡ್ಕೊಂತಾರೆ ಅವರು. ಅವ್ರಿಗೆ ದುಡ್ಡು ಖರ್ಚಾಗಬಾರ್ದು, ಸೇಫ್ ಇರ್ಬೇಕು. ಬೆಳಗ್ಗೆ ಹತ್ತು ಗಂಟೆಗೆ ಬರಬೇಕು, ಸಂಜೆ ಐದು ಗಂಟೆಗೆ ಆರಾಮ್ಸೆ ಓಡಬೇಕು. ಕ್ರಿಟಿಕಲ್ ಆದ್ರೆ ಅವ್ರು ರಾತ್ರಿ ಎಲ್ಲ ಕೆಲಸ ಮಾಡಬೇಕು, ಕ್ರಿಟಿಕಲ್ ಆದ್ರೆ ರಾತ್ರಿ ಎಲ್ಲ ಕೂತ್ಕೊಬೇಕು. ದಿನ ಸಮಸ್ಯೆಗಳು ಶುರು ಆಗ್ತತೆ, ಹಣ ಕೊಡಿ ಹಣ ಕೊಡಿ ಅಂತಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ನೀವು ಒಂದೊಂದು ಪ್ರಾಜೆಕ್ಟ್ ಕಳಿಸ್ತ್ರು ನೀವು, ನಾನು ನಮ್ಮ ಸರ್ಕಾರ ನಿಮ್ಮ ಸರ್ಕಾರ ಆಮೇಲೆ ಕಿತ್ತಾಡೋಣ, ಇದ್ದೇ ಇರ್ತದೆ ಕೊನೆಯಲ್ಲಿ ಕಿತ್ತಾಡೋದು ಅದೇ. ಆದ್ರೆ ಕೊನೆ ನಾವು ನೀವು ಯಾವುದಾದ್ರೂ ಒಂದು ಘೋಷಣೆ ಮಾಡಿ, ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ ಇದ್ರದ್ದೇ ನೀವು ಒಂದು ಏನೋ ವಿದ್ಯಾನಿಧಿ ಅಲ್ಲ ಇದು, ಐ ಹಾ ಹಾ ಅಲ್ಲ ನಿಮ್ದು ಹಾ ವಿದ್ಯಾನಿಧಿ ವಿದ್ಯಾನಿಧಿ ಅಲ್ಲ ಈ ಈಗ ಇದು ಯುವನಿಧಿ ಯುವನಿಧಿ ಪ್ರಾರಂಭದಲ್ಲೇ ಬರ್ಬೇಕಾಯ್ತು. ಅದು ಫೈನಾನ್ಸ್ ಅವರ ಟ್ರಿಕ್ಸ್ ಟ್ರಿಕ್ಸೇ ಅದು, ದುಡ್ಡು ಅಡ್ಜಸ್ಟ್ ಮಾಡ್ಬೇಕಲ್ಲ. ಕೊನೆಯಲ್ಲಿ ತಂದ್ರು ಕೂಡ ನೋಡು, ಕೊಟ್ಟಂಗ್ ಅದರಲ್ಲಿ ಕೊಟ್ಟಿದ್ದೀರಿ ಅಂತನೂ ಆಗ್ಬೇಕು, ಕೊಡ್ದಂಗೂ ಇರಬೇಕು. ನಾನು ಸುಮ್ಮನೆ ಎಕ್ಸಾಂಪಲ್ ಕೊಟ್ಟೆ, ಇದೆ ಅಂತಲ್ಲ. ನೀವು ಯಾವುದೇ ತಗೊಳ್ಳಿ, ಯಾವ್ದಾನ ಒಂದು ನೀವು ಏನಾನ ಒಂದು ಪ್ರೋಗ್ರಾಮ್ ತಂದ್ಬಿಟ್ರೆ ಅದನ್ನ ಪ್ಲಾನ್ ಮಾಡಿ ಎಸ್ಟಿಮೇಟ್ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಡಿಸೆಂಬರ್ಗೆ ತಂದ್ಬಿಡ್ತಾರೆ. ಹಾ ಹಾ ಡಿಸೆಂಬರ್ಗೆ ತಂದ್ಬಿಡ್ತಾರೆ. ಇನ್ನೇನು ಅಂದಾಗ ಸರ್ ಫೈನಾನ್ಷಿಯಲ್ ಇಯರ್ ಸರ್ ಆಗಲ್ಲ, ಟೆಂಡರ್ ಬೇಕಾದ್ರೆ ಕರೆದ್ರು ಕರೆದ್ಬಿಡ್ತಾರೆ, ದುಡ್ಡು ರಿಲೀಸ್ ಆಗಬಾರ್ದು ಅವ್ರಿಗೆ.
ಹದಿನೈದು ಲಕ್ಷ ಅಕೌಂಟಿಗೆ ಕೊಡೋದಿಲ್ಲ ಸ್ವಾಮಿ.
ದುಡ್ಡು ಮುಂದಿನ ವರ್ಷಕ್ಕೆ ಇಲ್ಲ ಲ್ಯಾಪ್ಸ್ ಆಗಬೇಕು, ಈ ಗೌರ್ಮೆಂಟ್ ಹೋಗ್ಬೇಕು, ಏನೋ ಒಂದು ಆಗ್ಬೇಕು ಅವ್ರಿಗೆ. ಹಾಗೆ ಇವರ ಪರ್ಫಾರ್ಮೆನ್ಸ್ಗಳು.
ತಪ್ಪು. ರಾ ಯುವ ನಿಧಿ ಕಾರ್ಯಕ್ರಮ ಅಕಾಡೆಮಿಕ್ ಇಯರ್ ಆದ್ಮೇಲೆ ಆರು ತಿಂಗಳು ಸಿಕ್ಕಿಲ್ಲ ಅಂದ್ರೆ ಅವಾಗ ಯುವ ನಿಧಿ ಸ್ಟಾರ್ಟ್ ಆಗ್ತದೆ.
ಮಕ್ಕಳದು
ಸೊ ಅಕಾಡೆಮಿಕ್ ಇಯರ್ ಆದ್ಮೇಲೆ ಆರು ತಿಂಗಳಾದ್ಮೇಲೆ ತಂದಿರೋದು ನಾವು. ಅದೇನ್ ಲಾಸ್ಟು ಫಸ್ಟು ಅಂತ ಅಲ್ಲ ಅಣ್ಣ. It is based on the criteria that we have laid down six months after the academic year.
okay, ಆಯ್ತು, Okay,
ಅಲ್ಲ, ಲಾಸ್ಟ್ ಇಯರ್ ಹಿಡಿಬೋದಾಗಿತ್ತು, ಹಿಂದೆ ಮುಗ್ದೋದ್ರು.
ಉದ್ಯೋಗ ಸಿಕ್ಕಿಲ್ಲ ಅಂದ್ರೆ ಅದು
ಅಲ್ಲಿ
ನೀವು ಕಂಟಿನ್ಯೂ ಮಾಡಿ.
ಇವಾಗ ಆಗಿದೆ.
ಓಕೆ,
ಮಕ್ಕಳು ಎಕ್ಸಾಮ್ ಬರೆದು ಡಿಗ್ರಿ ಪಾಸ್ ಆದ್ಮೇಲೆ ಅದು ಬರೋದು ಆ ಯೋಜನೆ.
ಸ್ವಲ್ಪ
ಪ್ರಿಯಾ
ಆಯ್ತು, ಅವ್ರು ಕಂಟಿನ್ಯೂ
ಸ್ಕೀಮ್ಗಳು.
ಪ್ರಿಯಾಂಕ್ ಅವರೇ ಪ್ರಿಯಾಂಕ್ ಅವರೇ ನೀವು ಕ್ಲಾರಿಫಿಕೇಶನ್ ಮಾಡಿ, ಮತ್ತೆ ವಾದ ಮಾಡಕ್ ಹೋಗ್ಬೇಡಿ.
ಮಾಡ್ಲಿ,
ಮತ್ತೆ ಸ್ಪೀಕರ್ ಅಲ್ಲಲ್ಲ, ನೀವು ಒಂದ್ಸರಿ ನೀವು ಬರ್ಜ ನಿಮ್ಮ ಮ್ಯಾನಿಫೆಸ್ಟೋ ತೆಗೆದ್ಬಿಟ್ಟು ಮ್ಯಾನಿಫೆಸ್ಟೋ ತೆಗೆದ್ಬಿಟ್ಟು ನೀ ಮ್ಯಾನಿಫೆಸ್ಟೋ ತೆಗೆದ್ಬಿಟ್ಟು ನೀವು ಅದರಲ್ಲಿ ನೋಡಿ.
ನೀವು ಕಂಟಿನ್ಯೂ ಬೇಡ ಬೇಡ.
ಹಾ ಅಲ್ಲಲ್ಲ ನೋಡಿ, ಯುವ ನಿಧಿ ಅಂತ ಹೇಳಿದ್ರೆ ಎಲ್ಲರಿಗೂ, ಎಲ್ಲ ನಿರುದ್ಯೋಗಿಗಳಿಗೂ ಅಂತ ಇದೆ.
ಏ ಹಂಗಲ್ರಿ ಸಮಯ.
ಒಂದು ವರ್ಷ ಇಲ್ಲ, ಎರಡು ವರ್ಷ ಇಲ್ಲ. ಅವರ ಮ್ಯಾನಿಫೆಸ್ಟೋದಲ್ಲಿ
ಆಯ್ತು,
ನಮ್ಮ
ಮ್ಯಾನಿಫೆಸ್ಟೋದಲ್ಲಿ
ಅದು ಮತ್ತೆ ನೋಡ್ಬೋದು. ಈಗ ಮುಂದೆ ಹೋಗುವ,
ಮ್ಯಾನಿಫೆಸ್ಟೋವನ್ನ ಸರಿಯಾಗಿ ಓದಿಲ್ಲ ಅಂತ ಅರ್ಥ ಆಯ್ತು
ಎಲ್ಲ ಬಿಡ್ರಿ, ನೀವು ನೋಡ್ರಿ ಬೇಕಾದ್ರೆ, ನೀವು
ಅದು ಮತ್ತೆ ನೋಡುವ.
ಸರ್.
ನೋಡ್ಕೊಳ್ರಿ,
ಮ್ಯಾನಿಫೆಸ್ಟೋ ಸರಿಯಾಗಿ ಓದಿಲ್ಲ ಅಂತ
ಈ
ನೀವು ಸರಿಯಾಗಿ ಓದಿ
ಆಯ್ತು,
ವಿರೋಧ ಪಕ್ಷ
ನೋಡಿ
ಈಗ ಮುಂದಕ್ಕೆ
ಅಕಾಡೆಮಿಕ್ ಇಯರ್
ಗೊತ್ತಾಗುತ್ತೆ.
ನಾಯಕರು.
ಹೋಗಿ,
ಅಂತಾನೆ ಬಹಳ
ಕಾಂಗ್ರೆಸ್ ಮ್ಯಾನಿಫೆಸ್ಟೋ.
ಆ ಕಾಂಗ್ರೆಸ್ ಮ್ಯಾನಿಫೆಸ್ಟೋ ಅದು ಅಂದ್ರೆ ನಮ್ಮದೇ
ಸ್ಪೆಸಿಫಿಕ್ ಆಗಿ ಹೇಳಿದೀವ್ರಿ,
ಮುಂದಕ್ಕೆ ಹೋಗಿ.
ಮ್ಯಾನಿಫೆಸ್ಟೋ ಅಂತ
ಬಹಳ
ಸನ್ಮಾನ್ಯ ಅಧ್ಯಕ್ಷರೇ,
ತಿಳ್ಕೊಯ್ತೀವಿ ನಾವು. ನಿಮ್ಮ
ಸ್ಪಷ್ಟವಾಗಿ ಈ
ಇವರ
ಮ್ಯಾನಿಫೆಸ್ಟೋ ಅಂತೂ ಓದಕ್ಕೆ ಸಾಧ್ಯ ಇಲ್ಲ
ಅಕಾಡೆಮಿಕ್ ಇಯರ್
ಪರ್ಫಾರ್ಮೆನ್ಸ್
ಬಿಡಿ.
ಅಕಾಡೆಮಿಕ್ ಇಯರ್ ಅಂತ ಇರೋದು
ನಿಮ್ಮ ಮ್ಯಾನಿಫೆಸ್ಟೋ ನಾವು ಓದಂಗಿಲ್ಲ, ಅದು ಓದಕ್ಕೂ ಸಾಧ್ಯ, ನೀವೇ ಓದಂಗಿಲ್ಲ.
ಇಲ್ಲ ಇಲ್ಲ ತಪ್ಪ. ಈಗ ಅಂಕಿಅಂಶಗಳು ಸರಿ ಇದ್ರೆ
ನೀನು ಎರಡು ನೋಡಿದ್ಯಾ
ಆಯ್ತು, ಅವ್ರು
ನಾವು ಚಾಲೆಂಜ್ ಮಾಡ್ತೀವಿ.
ಗುರು,
ಏನ್ ಹೇಳ್ತಾರೆ ಈಗ?
ಅದನ್ನ ತಾ ನೀವೇ ಓದ್ಬಿಡ್ರಿ ಅತ್ತಾಗ.
ಏ ಇಲ್ಲ ಇಲ್ಲ,
ನೀನು ನಮ್ಮ ಮ್ಯಾನಿಫೆಸ್ಟೋನು ನೋಡಿದ್ಯಾ, ಕಾಂಗ್ರೆಸ್ ಮ್ಯಾನಿಫೆಸ್ಟೋನು ನೋಡಿದ್ಯಾ, ನಾನು ಒಂದೇ ನೋಡಿರೋದು, ಅದೇ ಸಮಸ್ಯೆ ಆಗಿರೋದು.
ಎರಡು ಎರಡೂ ನೋಡಿದ್ದಕ್ಕೆ ನಾನು ಅದಕ್ಕೆ ಇಲ್ಲಿರೋದು ಈ ಮ್ಯಾನಿಫೆಸ್ಟೋ ಚೆನ್ನಾಗಿರೋದು ಅಂತ ಹೇಳೋದು.
ಸ್ಕಿಲ್ ಇಂಡಿಯಾನಲ್ಲಿ ಎಷ್ಟಾಗಿದೆ ಅದನ್ನು ಹೇಳ್ಬಿಡಿ, ಹದಿನೇಳು ಪರ್ಸೆಂಟ್ ದಾಟಿಲ್ಲ.
ಹಾ ಹೇಳ್ತೀನಿ ಅಲ್ಲಿಗೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಅನುದಾನ ಬಳಕೆ ಬಳಕೆ ಮಾಡಿರುವಂಥದ್ದು ನಿಮ್ಮ ಇಲಾಖೆಗಳು ಪರ್ಫಾರ್ಮೆನ್ಸ್ ಕೇಳಿದ್ರಲ್ಲ, ನಿಮ್ಮ ಇಲಾಖೆಗಳು ಬಳಕೆ ಮಾಡಿರೋದು ಇದೆಲ್ಲ ನಿಮ್ಮಿಂದನೇ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡಿದ್ದೀನಿ ನಾನು, ನಿಮ್ಮ ಕೊಟ್ಟಿದ್ದೀರಾ ನೀವು. ಪ್ಲಾನಿಂಗು ಪ್ರೋಗ್ರಾಮ್ ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ ಬಿಡುಗಡೆಯಾದ ಅನುದಾನ ಆರು ಸಾವಿರದ ಹನ್ನೆರಡು ಕೋಟಿಗಳು, ಆರು ಸಾವಿರದ ಹನ್ನೆರಡು ಕೋಟಿಗಳು.
ಏನು ಶಿಷ್ಯ ಸುಧಾಕರ್ ಅವ್ರ ಶಿಷ್ಯ ಅವ.
ಬಳಕೆಯಾಗಿರುವ ಅನುದಾನ ಸಾವಿರದ ನಾನೂರ ಎಪ್ಪತ್ತ ಒಂಬತ್ತು ಪಾಯಿಂಟ್ ಐವತ್ತು. ಅಧ್ಯಕ್ಷರೇ, ಆರು ಸಾವಿರ ಬಳಕೆ ಆಗಿರೋದು ಸಾವಿರದ ನಾನೂರ ಎಪ್ಪತ್ತೊಂಬತ್ತು. ಕರೆಕ್ಟ್ ಇಲ್ಲ ಅಂದ್ರೆ ಚೆಕ್ ಮಾಡ್ತೀನಿ ಇನ್ನೊಂದ್ಸರಿ ಆಮೇಲೆ ನಿನಗೆ ನಿಮಗೆ ಅದಕ್ಕೆ ಬರ್ಕೊಳ್ಳಿ.
ಬೇಡ, ಮುಂದಕ್ಕೆ ಹೋಗುವ.
ಹಾ, ಎಷ್ಟು? ಹಾ, ಶೇಕಡ
ನೀವು
ಬಳಕೆಯಾಗದ ಅನುದಾನ ಕೊಟ್ಟಿದ್ದು ಆರು ಸಾವಿರ, ಬಳಕೆ ಎಷ್ಟು ಮಾಡಿಲ್ಲ ಅಂದ್ರೆ ನಾಲ್ಕು ಸಾವಿರದ ಐನೂರ ಮೂವತ್ತೆರಡು ಕೋಟಿ ಬಳಕೆನೇ ಮಾಡಿಲ್ಲ, ಬಳಕೆನೇ ಮಾಡಿಲ್ಲ. ಎಷ್ಟು ಬಳಕೆ ಮಾಡಿಲ್ಲ ಅಂತ ಪರ್ಸೆಂಟೇಜ್ ಲೆಕ್ಕ ಹಾಕಿದ್ರೆ ಎಪ್ಪತ್ತೈದು ಪಾಯಿಂಟ್ ಮೂವತ್ತೊಂಬತ್ತು ಪರ್ಸೆಂಟ್ ಬಳಕೆನೇ ಮಾಡಿಲ್ಲ, ಬಳಕೆನೇ ಮಾಡಿಲ್ಲ. ಏನು ಕೊಡಬೇಕು ಬಡ್ಜೆಟ್ ಅಲ್ಲಿ ದುಡ್ಡು? ಯಾಕೆ ಈ ರೀತಿ ಬಡ್ಜೆಟ್ ಅನ್ನು ಮಾಡ್ತೀರಾ ನೀವು? ಯಾಕೆ ಮಾಡ್ತೀರಾ? ಇವ್ರಿಗೆ ಒಂದು ತೋರಿಸ್ತೀರಾ ಪ್ರೋಗ್ರಾಮ್ ಅಂಡ್ ಸ್ಟ್ಯಾಟಿಸ್ಟಿಕ್ಸ್ ಡಿಪಾರ್ಟ್ಮೆಂಟ್ಗೆ ಇಷ್ಟೊಂದು ದುಡ್ಡು ಕೊಟ್ಟಿದ್ದೀರಿ, ಬರ ಪೂರ ಭರವಸೆಗಳು, ನೀವು ಯಾಕೆ ಎಪ್ಪತ್ತೈದು ಪರ್ಸೆಂಟ್? ಅಧ್ಯಕ್ಷರೇ, ಒಬ್ಬ ನಮ್ಮ ಮಕ್ಕಳು ಪಾಸ್ ಆಗ್ಬೇಕಾದ್ರೆ ಎಷ್ಟು ತಗೊಬೇಕು ಅಧ್ಯಕ್ಷರೇ? ಪಾಸ್ ಆಗ್ಬೇಕಾದ್ರೆ ಮಕ್ಕಳನ್ನ ಹೊಡಿತಾರೆ ಮನೆಯಲ್ಲಿ ತಂದೆ ತಾಯಿ. ಮೂವತ್ತೈದು ಪರ್ಸೆಂಟ್, ಎಷ್ಟು? ಮೂವತ್ತೈದು ಮೂವತ್ತ ಮೂವತ್ತೈದು ಪರ್ಸೆಂಟ್ ತಗೋಬೇಕು.
ಮೂವತ್ತೈದು ಮೂವತ್ತೈದು
ಎಪ್ಪತ್ತೈದು ಪರ್ಸೆಂಟ್ ಇಲ್ಲೇ ಇಲ್ಲ, ಅಂದ್ರೆ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡವ್ರೆ. ಏನ್ ಹೇಳ್ತೀರಾ ಈ ಡಿಪಾರ್ಟ್ಮೆಂಟ್ಗೆ? ಏನ್ ಹೇಳ್ತೀರಾ ಈ ಡಿಪಾರ್ಟ್ಮೆಂಟ್ಗೆ?
Shame shame.
ನೀವೇ ಹೇಳಿ ಅಧ್ಯಕ್ಷ. ನಾನು ಅವರು ಅವ್ರು ಕೊಟ್ಟಿರೋ ಸ್ಟ್ಯಾಟಿಸ್ಟಿಕ್ಸೇ, ಅವ್ರು ಕೊಟ್ಟಿರೋದೇ ನಾನು ಹೇಳ್ತಾ ಇದ್ದೀನಿ. ಅದು ಎರಡನೇದು ಟೂರಿಸಂ ಅಂಡ್ ಡೆವಲಪ್ಮೆಂಟ್ ಇಲ್ಲ ಅವರು.
ಟೂರಿಸಂ ಡೆವಲಪ್ಮೆಂಟು ಅವ್ರು ಕೊಡೋದೇ ಅನುದಾನ ಕಡಿಮೆ, ದುಡ್ಡು ಕೊಟ್ಟಿಲ್ಲ ಟೂರಿಸಂಗೆ, ಡೆವಲಪ್ ಆಗಿಲ್ಲ, ಮಂಗಳೂರು ಬೀಚ್ಗಳಾಗಿಲ್ಲ, ಮಲೆನಾಡು ಪ್ರದೇಶ ಆಗಿಲ್ಲ, ದೇವಸ್ಥಾನಗಳಾಗಿಲ್ಲ. ಅರ್ಜಿ ಕೊಟ್ಟರೆ ಇಲ್ಲಿ ನಮ್ಮ ಮಂತ್ರಿಗಳು ರೆಡಿಮೇಡ್ ಉತ್ತರ, ಮುಂದಿನ ಸಮಯ ನೋಡಿ ಪರಿಶೀಲನೆ ಸಾಗೋದು, ಮುಂದೆ ಅನುದಾನವನ್ನು ಕೊಡಲಾಗೋದು ಎಲ್ಲ. ಇಲ್ಲಿ ನೋಡಿ, ಮುನ್ನೂರ ಎಂಬತ್ತೊಂದು ಕೋಟಿ ಬಳಕೆಯಾಗಿರುವ ಅನುದಾನ ನೂರ ಇಪ್ಪತ್ತ ಏಳು ಕೋಟಿ ನೂರ ಇಪ್ಪತ್ತೇಳು ಪಾಯಿಂಟ್ ಎಂಬತ್ತು. ಬಳಕೆ ಮಾಡದೇ ಇರೋದೆಷ್ಟು ಅಂದ್ರೆ ಇನ್ನೂರ ಐವತ್ಮೂರು ಪಾಯಿಂಟ್ ಹನ್ನೆರಡು. ಇನ್ನೂರ ಐವತ್ಮೂರು ಕೋಟಿ ಬಳಕೆನೇ ಮಾಡಿಲ್ಲ. ಅಂದ್ರೆ ಅರವತ್ತಾರು ಅರವತ್ತಾರು ಪರ್ಸೆಂಟ್ ದುಡ್ಡನ್ನ ಯೂಸೇ ಮಾಡಿಲ್ಲ ಇವರು. ಆ ಇಲಾಖೆನ ಯಾಕೆ ಇಟ್ಕೊಂಡಿದ್ದೀರಾ? ಮುಚ್ಚಾಕಿ. ಏನ್ ಬೇಕು ಈಗ? ದುಡ್ಡು ಬಳಕೆ ಆಗಿಲ್ಲ ಅಂತ ಹೇಳಿದ್ಮೇಲೆ ಆ ಇಲಾಖೆಗೆ ಏನ್ ಬೇಕು? ಇದ್ರ ನಾನು ನಾ ಅದನ್ನೇ ಈ food and civil food and civil supply ತಾವು ಮಂತ್ರಿ ಆಗಿದ್ದೀರಿ, ಅದು ಸಾವಿರದ ಏಳ್ನೂರ ಹದಿನಾರು ಕೋಟಿ, ಹತ್ತು ಸಾವಿರದ ಏಳ್ನೂರ ಹದಿನಾರು ಕೋಟಿ ಅದಕ್ಕೆ ಕೊಟ್ಟಿರೋದು. ಬಳಕೆ ಆಗಿರುವ ಅನುದಾನ ಐದು ಸಾವಿರದ ಐವತ್ತಾರು ಪಾಯಿಂಟ್ ಹನ್ನೆರಡು ಕೋಟಿ. ಬಳಕೆ ಆಗದೇ ಇರೋದು ಐದು ಸಾವಿರದ ಆರುನೂರ ಅರವತ್ತು ಪಾಯಿಂಟ್ ಎಂಬತ್ತು, ಐವತ್ತೆರಡು ಪರ್ಸೆಂಟ್ ಯೂಸ್ ಮಾಡಿಲ್ಲ. ಯಾವುದು ಯಾರಿಗೆ ಅನ್ನ ಕೊಡಬೇಕು, ಯಾರಿಗೆ ಊಟ ಸಿಗಬೇಕು ಅಂತ ಇಲಾಖೆ ಇದು. ಅಂದ್ರೆ ವೆರಿ ಆಕ್ಟಿವ್ ಆಗಿರ್ಬೇಕಾದಂಥ ಇಲಾಖೆ. ಮತ್ತೆ ಇನ್ನ ಹೊಸ ಹೊಸ ಯೋಜನೆಗಳನ್ನು ತಂದು ಇನ್ನಷ್ಟು ಬಡವರಿಗೆ ಈ ಅನ್ನ ಕೊಡುವಂಥದ್ದು, ಅವರಿಗೆ ಉಪಯೋಗ ಆಗುವಂಥ ಸ್ಕೀಮ್ಸ್ ಮಾಡುವಂಥದ್ದು, ಕೊಡುವಂಥದ್ದು. ಅಧ್ಯಕ್ಷರು, ಇದಕ್ಕೇನು ಹೇಳ್ಬೇಕು? ಫುಡ್ ಅಂಡ್ ಸಿವಿಲ್ಗೆ ಯೂಸೇ ಮಾಡಿಲ್ಲ, ಐವತ್ತು ಪರ್ಸೆಂಟ್ ಹಣ ಯೂಸ್ ಮಾಡಿಲ್ಲ. ಬಿಡಿ, ಏನೋ ಹತ್ತು ಪರ್ಸೆಂಟು ಐದು ಪರ್ಸೆಂಟ್ ಯೂಸ್ ಮಾಡಿಲ್ಲ ಅಂದ್ರೆ ಎಕ್ಸಾಮ್ಷನ್ ಕೊಡೋಣ ಅವ್ರಿಗೆಲ್ಲರಿಗೂ, ಏನೋ ಕಾರಣಕ್ಕೋಸ್ಕರ ಆಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಆಮೇಲೆ ಹೇಳ್ತೀರಲ್ಲ?
Food minister food minister.